ಕಲ್ಯಾಣಿ ಚಾಲುಕ್ಯರ ಶಿಲ್ಪಕಲಾ ವೀಕ್ಷಣೆಗೆ ಲಕ್ಕುಂಡಿ ಒಂದು ಪ್ರಮುಖ ತಾಣ. ಇಲ್ಲಿನ ಬ್ರಹ್ಮ ಜಿನಾಲಯ ದಾನ ಚಿಂತಾಮಣಿ ಅತ್ತಿಮಬ್ಬೆ ಕಟ್ಟಿಸಿದ ಜಿನಾಲಯ. ಅತ್ತಿಮಬ್ಬೆ ಕವಿ ರನ್ನನ ಆಶ್ರಯದಾತೆ. ಈಕೆಯ ಆಶ್ರಯದಲ್ಲೇ ಕವಿ ರನ್ನ ಕ್ರಿಸ್ತಶಕ 993ರಲ್ಲಿ ಅಜಿತ ಪುರಾಣವನ್ನು ಬರೆದದ್ದು. ಕ್ರಿಸ್ತಶಕ 1117ರಲ್ಲಿ ಅತ್ತಿಮಬ್ಬೆ ಈ ಬ್ರಹ್ಮಜಿನಾಲಯವನ್ನು ನಿರ್ಮಿಸಿ ಹಲವಾರು ದಾನದತ್ತಿಗಳನ್ನು ನೀಡಿದಳೆಂದು ತಿಳಿದು ಬರುತ್ತದೆ. ಗರ್ಭಗೃಹದಲ್ಲಿ ನೇಮಿನಾಥನ ಸುಂದರ ಮೂರ್ತಿ ಇದೆ. ಎರಡೂ ಬದಿಯಲ್ಲಿ ಚಾಮರಧಾರಣಿಯರ ಶಿಲ್ಪಗಳಿವೆ. ಗರ್ಭಗೃಹದ ಬಾಗಿಲವಾಡ ಕುಸುರಿ ಕೆತ್ತನೆಗಳಿಂದ ನಿರ್ಮಿಸಲಾಗಿದೆ. ನವರಂಗದಲ್ಲಿ 4 ಕಂಬಗಳಿವೆ. ದರದ ಮುಖಮಂಟಪದಲ್ಲಿ ಪೂರ್ಣ ಮತ್ತು ಅರೆಕಂಬಗಳಿವೆ. ಅಂತರಾಳದ ಹೊರಗೆ ಎಡಬದಿಯಲ್ಲಿ ಚತುರ್ಮುಖ ಬ್ರಹ್ಮನ ಪೂರ್ಣ ಪ್ರಮಾಣದ ಶಿಲ್ಪವಿದೆ. ಬಲಬದಿಯಲ್ಲಿ ಜೈನ ದೇವತೆ ಪದ್ಮಾವತಿಯ ಶಿಲ್ಪವಿದೆ.